ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದುಬಿಟ್ಟು ನಮ್ಮ ಅತ್ತೆ ಮನೇಲಿ ಹಬ್ಬ ಆಯ್ತಲ್ಲ, ಆ ದಿನದ ಪೂಜಾ ವ್ಲಾಗು. ಅವತ್ತು ನಾನು ವಿಡಿಯೋ ಮಾಡ್ಕೊಂಡಿದ್ದು, ಎಡಿಟಿಂಗ್ ಮಾಡಿ ತುಂಬ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಸಾರಿ, ನನಗೆ ಲೇಟಾಗೋಯಿತು, ಬೇರೆ ಕೆಲಸಗಳೆಲ್ಲ ಇತ್ತು, ಅದರಿಂದಾಗಿ ಎಡಿಟಿಂಗ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಈಗ ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈವನ್ ಅವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ಬಾಗಿಲೆಲ್ಲನೂ ತೊಳೆದ್ಬಿಟ್ಟು ಬಂದಿದ್ದೆ ನಾನು, ಪೂಜೆ ಇತ್ತಲ್ಲ ಅದರಿಂದಾಗಿ ಅವತ್ತು ಅಂತ ಹೇಳಿ. ಇನ್ನು ತಿಂಡಿಗೆ ಚಿತ್ರಾನ್ನ ಮಾಡಿಬಿಡೋಣ, ತಿಂಡಿ ಮಾಡಿಟ್ಬಿಟ್ಟು ಆನಂತರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಈವನ್ ದಿವ್ಯಾ ಎಲ್ಲ ಊರಿಗೆ ಹೋಗಿದ್ರು, ಅವರು ರಾಮನಗರ ಹೋಗಿದ್ದರು. ಅವರು ಅಮ್ಮನ ಮನೆಯಲ್ಲಿ ಹಬ್ಬ ಇತ್ತು, ಅದನ್ನು ಮುಗಿಸ್ಕೊಂಡು ಬರ್ತಿದ್ರು ಅವ್ರು ಇವತ್ತು. ಅದಕ್ಕೋಸ್ಕರ ಇವತ್ತು ನಾನೇ ಮಾಡ್ಕೊತಾ ಇದ್ದೀನಿ ಎಲ್ಲ ಕೆಲಸನೂ. ಅದಕ್ಕೆ ಬೇಗನೆ ಎದ್ದಿದ್ದೆ. ಕಿರು ಮಾರ್ಕೆಟ್ಗೆ ಹೋಗಿದ್ರು, ಹಣ್ಣು ಹೂವು ತರಕಾರಿ ಎಲ್ಲ ತೊಗೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು. ಅವ್ರು ಬಂದ ನಂತರ ನಾನು ಪೂಜೆ ಮಾಡ್ಕೊಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಅವ್ರು ಬರೋಷ್ಟ್ರಲ್ಲಿ ತಿಂಡಿ ಮಾಡಿ ಮನೆಯೆಲ್ಲನೂ ಒರೆಸ್ಬಿಟ್ರೆ ನಾನು ಕ್ಲೀನ್ ಮಾಡಿಕೊಂಡ್ರೆ ನಾನು ಆನಂತರ ಸ್ನಾನ ಮಾಡಿಕೊಂಡು ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಬರೋಷ್ಟ್ರಲ್ಲಿ ಆ ಕೆಲಸಗಳನ್ನೆಲ್ಲನೂ ಮಾಡಿಕೊಂಡೆ. ಆನಂತರ ಅವರು ಕರೆಕ್ಟ್ ಟೈಮ್ಗೆ ಬಂದರು, ನಾನು ಸ್ನಾನಕ್ಕೆ ಹೋಗೋ ಟೈಮ್ಗೆ ಬಂದರು, ಮನೆಯೆಲ್ಲ ಒರೆಸಾಗಿತ್ತು. ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡ್ಬಂದು ಇವಾಗ ದೇವ್ರ ಮನೆಗೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈ ಹಬ್ಬದಲ್ಲಿ ಬೆಳಗ್ಗೆನೇ ಪೂಜೆ ಮಾಡಿ ಮುಗಿಸ್ಕೊಂಬಿಡ್ತೀವಿ. ಇನ್ನು ಸಂಜೆ ಎಲ್ಲ ದೇವ್ರ ಮನೆಗೆ ಪೂಜೆ ಮಾಡೋಕ್ಕೆ ಹೋಗಲ್ಲ, ಹಾಗೇನಿದ್ರು ಹಿರಿಯರ ಪೂಜೆ ಅಷ್ಟೇ ಮಾಡೋದು. ಅದರಿಂದಾಗಿ ಬೆಳಗ್ಗೆನೇ ದೀಪ ಎಲ್ಲನೂ ಹಚ್ಬಿಟ್ಟೆ. ತಿಂಡಿ ತಿಂದಿರಲಿಲ್ಲ, ಆನಂತರ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಒಂಬತ್ತುವರೆ ಅಷ್ಟರೆಲ್ಲ ದೀಪ ಎಲ್ಲನೂ ಹಚ್ಬಿಟ್ಟೆ. ದೀಪ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟೆ. ನಮ್ಮ ಅತ್ತೆ ಮನೆಯಲ್ಲಿ ವೆಜ್ ಮಾತ್ರ ಮಾಡೋದು, ನಾವು ನಾನ್ ವೆಜ್ ಎಲ್ಲ ಮಾಡೋದಿಲ್ಲ. ಅದಕ್ಕೋಸ್ಕರ ಒಂದೇ ಸಲ ತರಕಾರಿ ಮತ್ತು ಮಸಾಲೆಗೆ ಬೇಕಾಗಿದ್ದ ಐಟಮು ಇದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ದಿವ್ಯಾ ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ಇದನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಅವರು ಆನಂತರ ಬಂದಾದಮೇಲೆ ಅಡುಗೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅವರು ನಾವು ರೇ ತರಕಾರಿ ಎಲ್ಲ ಕಟ್ ಮಾಡ್ಕೊತಿರೋ ಟೈಮ್ಗೆ ಕರೆಕ್ಟಾಗಿ ಅವರು ಬಂದರು. ಅವ್ರು ಬಂದ ನಂತರ ಅವರು ಬೋಂಡ ಹಾಕೋದಕ್ಕೆ ಮತ್ತು ವಡೆ ಹಾಕೋದಕ್ಕೆ ಅಂತ ಕೂತ್ಕೊಂಡ್ರು. ಈ ಹಬ್ಬದಲ್ಲಿ ವಡೆ, ಬೋಂಡ, ಪಾಯಸ ಇದೆಲ್ಲ ಎಲ್ಲರ ಮನೇಲೂ ಕಾಮನ್ನು. ನಮ್ಮ ಮನೇಲೂ ಹಾಗೇ ವಡೆ, ಬೋಂಡ, ಪಾಯಸ, ಪಲಾವು, ಗೊಜ್ಜು ಮತ್ತು ಪುನಃ ಅನ್ನ ಸಾಂಬಾರು, ಈ ಮುದ್ದೆ ಇದೆಲ್ಲ ಇರುತ್ತೆ. ಸೊ ಅದನ್ನೇ ಕೋಸಂಬರಿ ಇದೆಲ್ಲ ಇದ್ದೇ ಇರುತ್ತೆ. ಅದನ್ನು ಮಾಡೋಣ ಮಾಡ್ತಾಯಿದ್ವಿ. ಮಾರನೇ ದಿನ ನಮ್ಮ ಮನೆಯಲ್ಲಿ ನಾನ್ ವೆಜ್ ಇರುತ್ತೆ, ಇವತ್ತು ಮಾತ್ರ ವೆಜ್ ಮಾಡ್ತೀವಿ ನಾವು ಹಬ್ಬದ ದಿನ. ಅಮ್ಮನ ಮನೆಯಲ್ಲೂ ಅಷ್ಟೇ ವೆಜ್ಜೇ ಮಾಡೋದು, ನಾನ್ ವೆಜ್ ಎಲ್ಲ ಮಾಡಲ್ಲ ನಾವು ಯಾವುದೇ ಫಂಕ್ಷನ್ಗಳಿಗೆ. ಸೊ ಅದಕ್ಕೆ ಅವ್ರು ಬೋಂಡ ಹಾಕ್ತಾಯಿದ್ರು. ಅವ್ರು ಬೋಂಡ ಹಾಕೋಷ್ಟ್ರಲ್ಲಿ ನಾನು ವಡೆಗೆಲ್ಲನೂ ರೆಡಿ ಮಾಡಿಕೊಟ್ಟು ಮತ್ತು ಗೊಜ್ಜಿಗೆ ಮತ್ತು ಮ ಪಲಾವ್ಗೆ ಅಂತೇಳಿ ಮಸಾಲೆ ರುಬ್ಕೊಂಡೆ. ಈಗ ನಾನು ಗೊಜ್ಜು ಕಾಳು ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಕಾಳನ್ನ ಬೇಯಕ್ಕೆ ಹಾಕ್ತಾಯಿದ್ದೀನಿ. ದಿವ್ಯವರು ವಡೆಯನ್ನೆಲ್ಲ ತಟ್ಟಕ್ಕೆ ಹಾಕ್ತಿದ್ದಾರೆ. ಈ ಸಲ ನಮ್ಮ ಮನೆಯಲ್ಲಿ ಹಬ್ಬ ತುಂಬ ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ. ತುಂಬ ಯಾರಿಗೂ ಹೇಳೋಕ್ಕೆ ಹೋಗ್ತಿಲ್ಲ. ಮತ್ತು ಬೇಗನೆ ಪೂಜೆ ಮಾಡಬೇಕಾಗಿತ್ತು ಈ ಸಲ. ನಾವು ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟು ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟರಲ್ಲೆಲ್ಲನೂ ಎಡೆ ಇಟ್ಟು ಪೂಜೆ ಮಾಡಬೇಕಾಗಿತ್ತು. ಅದಕ್ಕೆ ಬೇಗನೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಬ್ಬಕ್ಕೂ ಅಷ್ಟೇ ಯಾರನ್ನೂ ನಾವು ಜಾಸ್ತಿ ಕರೆಯೋಕ್ಕೆ ಹೋಗಲಿಲ್ಲ ಈ ಸಲ. ತುಂಬ ಸಿಂಪಲಾಗಿ ಹಬ್ಬ ಮಾಡಿದ್ದು ನಾವು.
ಯಾರನ್ನೂ ಜಾಸ್ತಿ ಅತ್ತೆ ಆಗಿರಲಿ, ಅಜ್ಜಿದಿರನೇ ಆಗಿರಲಿ, ಆಂಟಿದಿರನೇ ಆಗಿರಲಿ ಯಾರನ್ನೂ ಕರೀಲಿಲ್ಲ ಈ ಸಲ. ತೀರಾ ಸಿಂಪಲಾಗೇ ಮಾಡಿದ್ದು ನಾವು. ಯಾಕೆ ಅಂದರೆ ಅರುಣ ಅವ್ರಿಗೆ ಬಂದು ತಿರುಪತಿಗೆ ಹೋಗ್ತಾಯಿದ್ರು ಅವರು. ಅದು ಅವರು ಹಬ್ಬ ನಡೆದಿದ್ದು ಮಂಗಳವಾರ ದಿನ, ಅವರು ಮಂಗಳವಾರ ಸಂಜೆನೇ ಒಂದು ಆರು ಗಂಟೆ ಟ್ರೈನ್ಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗನೆ ಎಡೆ ಇಟ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಅವರು ಹೊರಟೋದ್ರೆ ಇನ್ನು ನಾನು ಒಬ್ಬಳೇ ಉಳ್ಕೊಳ್ಳೋದು. ದಿವ್ಯಾ, ಅರುಣ, ಪಾಪು ಮೂರು ಜನನೂ ಹೋಗ್ತಾಯಿದ್ರು. ದಿವ್ಯಾವ್ರಿಲ್ಲ ಅಂತ ಅಂದರೆ ಅತ್ತೆ ಅಂತೂ ಆಲ್ಮೋಸ್ಟ್ ಏನೂ ಮಾ ಅವ್ರ ಕೈಲಿ ಆಗಲ್ಲ. ಸ್ವಲ್ಪ ಸಿಂಪಲಾಗಿ ಓಡಾಡ್ಕೊಂಡು ಏನಾದ್ರು ಸಣ್ಣ ಪುಟ್ಟದ್ದು ಮಾಡ್ತಾರೆ ಅಷ್ಟೇ. ಅವರು ಎಲ್ಲ ಅಡುಗೆ ಪಡುಗೆ ವಿಷಯಕ್ಕೆ ಆಗಲಿ, ಕ್ಲೀನಿಂಗ್ ವಿಷಯಕ್ಕೆ ಆಗಲಿ ಅವ್ರು ಬರಲ್ಲ. ನಾವೇ ಅದನ್ನೆಲ್ಲನೂ ಮಾಡ್ಕೊಬೇಕು. ಈಗಿರಬೇಕಾದ್ರೆ ನಾನು ಪಾಪು ಕಟ್ಕೊಂಡು ಅದನ್ನೆಲ್ಲ ಮಾಡೋದಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಇರಲ್ವಲ್ಲ, ಅವರಿದ್ದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ. ಅವರಿಲ್ಲ ಅಂತ ಅಂದರೆ ನಾನೇ ಎಲ್ಲನೂ ಮಾಡಬೇಕಾಗುತ್ತೆ. ಅದಕ್ಕೆ ಬೇಡ, ಈ ಸಲ ಸಿಂಪಲಾಗೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೀರಾ ಸಿಂಪಲಾಗೇ ಹಬ್ಬ ಮಾಡ್ಕೊಂಡಿದ್ದು ನಾವು ಈ ಸಲ. ಯಾರ ನೆಂಟರನ್ನು ಕೂಡ ನಾವು ಇನ್ವೈಟ್ ಮಾಡಲಿಲ್ಲ. ಅವ್ರಿಗೂ ಕೂಡ ಗೊತ್ತಿರಲಿಲ್ಲ ಇವತ್ತೇ ಹಬ್ಬ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಅವ್ರು ತ್ರೀ ಮಂತ್ಸ್ ಬ್ಯಾಕೇ ತಿರುಪತಿನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಅವ್ರಿಗೆ ಇವನ್ ಸ್ಪೆಷಲ್ ದರ್ಶನ ಎಂಟ್ರಿ ಸಿಕ್ಕಿತ್ತು, ಅವರಿಗೆ ಟಿಕೆಟ್ ಸಿಕ್ಕಿತ್ತು, ಲಕ್ಕಿ ಕೂಪನ್ ಥರ ಅವ್ರಿಗೆ ಟಿಕೆಟ್ ಸಿಕ್ಕಿದ್ದಿದ್ದು.
ದಿವ್ಯಾ ದಿವ್ಯಾ ನಾನೊಂದು ತಂದ್ಬಿಡ್ತೀನಪ್ಪ.
ಏನಾರು ಅವರೇ ಎಲ್ಲ ಉಟ್ಕೊಂಡು ಹೋಗಂಗಿದ್ದೀರಿ ತಂದೆ.
ನಾನು ಹೇಳಿಲ್ವಾ
ವರ್ದಿರೋದೇ ಮಾಡ್ತೀಯ, ಇದು ಮಾಡ್ತೀಯ ಮಗ ಸೌತೆಕಾಯಿ ವರ್ದಿರೋದೊಂದು
ಇದೇನಮ್ಮ ಕೆಂಡನೇ ಆಗಿಲ್ಲ.
ಕೆಂಡ ಈಗ ಬೀಳ್ತಾ ಇದೀವಿ.
ಅದನ್ನೇ ಮಾತಾಡ್ಕೊಂಡು ಅತ್ತೆ ಏನಾದ್ರು ಉಟ್ಕೊಂಡು ಹೋಗೋ ಥರ ಇದ್ದಿದ್ದು ಐನೂರು ರೂಪಾಯಿನೇ ಹೊಟ್ಟೆಗೆ ಉಟ್ಕೊಂಡು ಹೋಗ್ತಾರೆ.
ಇಲ್ಲ ಚಡ್ಡಿನೂ ಕೊಡವ ತಾತಂದು, ಅದು ಬಿಚ್ಚಿಬಿಡು ಅಂಡರ್ವೈರ್ದು ಇದನ್ನ.
ಚಡ್ಡಿ ಮೇಡಮ್.
ಏ ಆ ಅಜ್ಜ ಅಜ್ಜಿ ತಾತರ್ಗೆಲ್ಲ ಹೇಳ್ಬೇಕು, ಹಳೆ ಕಾಲದ ಸಾಂಬ್ರಾಣಿ ಹೊಗೆ ಈಗಿಲ್ಲ, ಕಂಫರ್ಟ್ ಐತೆ, ಅದನ್ನೇ ಹಾಕಿ ಅಂತ.
ಆ ನಮ್ಮ ಅತ್ತೆಗೆ ಆಗಲ್ವಲ್ಲ, ನಾವು ಕಂಫರ್ಟ್ ಹಾಕೊಳ್ಳೋ ಸುಮ್ಮನೆ. ನಮ್ಮ ಅತ್ತೆ ಹೇಳ್ಬಿಟ್ಟದಲ್ಲ, ನಂಗೆ ಸಾಂಬ್ರಾಣಿ ಆಗಲ್ಲ ಅಂತ.
ಯವ್ವ ದೇವ್ರೆ, ಏನು ಐಡಿಯಾ ಆಗ್ತಾರೆ ನೋಡಿ ಸರಸ್ವತಿ, ಹೆಂಗವ್ರ ಇಬ್ರುವೇ.
ಹೊಗೆ ಹಾಕ್ತಾರೆ.
ಹಾ ನೋಡವ ಹೆಂಗವ್ರೇ.
ನಾನು ಅಜ್ಜಿ ತಾತಂಗಪ್ಪ ಹೇಳಿದ್ದು.
ಹೀಗೆ ಹಬ್ಬದ ಬಗ್ಗೆ ಸಮ್ ಕಾಮಿಡಿ ಎಲ್ಲ ಮಾಡಿಕೊಂಡು ಮಾತಾಡ್ತಾ ಇದ್ವಿ. ಅದನ್ನ ಇಡಬೇಕು, ಇದನ್ನ ಇಡಬೇಕು, ಅವ್ರಿಗೆ ಇಷ್ಟವಾದನ್ನ ಇಡಬೇಕು, ಅವ್ರು ಏನಾದರೂ ಸ್ಮೋಕ್ ಮಾಡ್ತಿದ್ರೆ ಅದನ್ನು ತಂದಿಡಬೇಕು, ಅವ್ರು ಡ್ರಿಂಕ್ಸ್ ಮಾಡ್ತಿದ್ರೆ ಡ್ರಿಂಕ್ಸ್ ತಂದಿಡಬೇಕು, ಈ ಥರದ್ದೆಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ಮಾತಾಡ್ಕೊಂಡು ಮಾಡ್ತಿದ್ವಿ. ಮತ್ತು ಪುನಃ ಈ ಹಬ್ಬ ಮಾಡಬೇಕು ಅಂತ ಅಂದರೆ ಒಂದಿನ ಎಲ್ಲ ಕ್ಲೀನ್ ಮಾಡಬೇಕು, ಒಂದಿನ ಎಲ್ಲನೂ ತಿಂಡಿ ಮಾಡಬೇಕು. ಒಂದೇ ದಿನ ತಿಂಡಿ ಆಗೋಲ್ಲ, ಸಮ್ಟೈಮ್ಸ್ ಟೂ ಡೇಸ್ ಆಗುತ್ತೆ. ಟೂ ಡೇಸ್ ಎಲ್ಲ ತಿಂಡಿ ಮಾಡಬೇಕು, ಮತ್ತು ಮನೆ ಕ್ಲೀನ್ ಮಾಡಬೇಕು, ಮತ್ತು ಇನ್ನೊಂದು ದಿನ ಹಬ್ಬದ ದಿನ ಪೂಜೆ ಪ್ರಿಪ್ರೇಷನ್ ಅಂತ ಹೇಳ್ಬಿಟ್ಟು ಆವತ್ತಿನ ಅಡುಗೆ ಅಂತ ಎಲ್ಲ ಮಾಡಬೇಕು. ಈ ಹಬ್ಬ ಮಾತ್ರ ಒಂದೇ ದಿನಕ್ಕೆ ಮಾಡಿ ಮುಗ್ಸೋಕ್ಕಾಗಲ್ಲ, ಏನಿಲ್ಲ ಅಂದ್ರೂ ಒಂದು ಫೋರ್ ಫೈವ್ ಡೇಸಿಂದನೇ ಮಾಡಬೇಕು. ಅದರಲ್ಲೂ ವೆಜ್ ಏನಾದ್ರು ಮಾಡಿದ್ವಿ ಮಾಡುತ್ತೀವಿ ನಾವು ಅಂತಂದರೆ ಮತ್ತೆ ಮಾರನೇ ದಿನ ನಾನ್ ವೆಜ್ ಮಾಡಬೇಕು.
ಈ ಥರ ಎಲ್ಲ ಇರೋದ್ರಿಂದಾಗಿ ಕಂಟಿನ್ಯೂಸ್ ಒಂದು ಫೈವ್ ಡೇಸ್ ಅಂತೂ ನಮಗೆ ರೆಸ್ಟೇ ಇರಲ್ಲ, ತುಂಬ ಕೆಲಸಗಳಿರುತ್ತೆ. ಇದಂತೂ ತುಂಬ ರಿಸ್ಕಪ್ಪ ಈ ಹಬ್ಬ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇದ್ವಿ ನಾವೆಲ್ಲನೂ. ಹಾಗೆ ಮಾತಾಡಿಕೊಂಡು ತಮಾಷೆ ಮಾಡ್ತಾಯಿದ್ವಿ. ಅದಕ್ಕೆ ನಮ್ಮ ಅತ್ತೆಗೆ ಗೋಬಿ ಇಷ್ಟ, ಗೋಬಿ ಇಟ್ಬಿಡ್ತೀನಿ ಅಂತ ನಾನು ಹೇಳ್ತಾಯಿದ್ದೆ. ಅದಕ್ಕೆ ನಮ್ಮ ಅತ್ತೆ ಇಲ್ಲ, ನನಗೆ ಕಾಳುಗೊಜ್ಜು ಇರಬೇಕು, ಕಾಳುಗೊಜ್ಜು ಹುಡುಕ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಹಿಂಗೆ ಕಾಲು ಹಿಡ್ಕೊಂಡು ರೇಗಿಸ್ಕೊಂಡು ಎಲ್ಲನೂ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡ್ವಿ. ಬೇಗನೆ ಪೂಜೆ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರನೇ ಬೇಗ ರೆಡಿ ಮಾಡ್ಕೊಂಡ್ವಿ. ಇವನ್ ಅರುಣಾರು ಅಷ್ಟೇ, ಪೂಜೆ ಆಗಿದ ತಕ್ಷಣವೇ ಹೊರಟ್ಬಿಟ್ರು ಅವರು. ಏನೂ ಕೂಡ ತಿನ್ನಲೇ ಇಲ್ಲ ಅವರು. ಅಡುಗೆ ಮಾಡಿದ್ದು ಒಂದು ಚೂರು ಕೂಡ ಟೇಸ್ಟ್ ಮಾಡಲಿಲ್ಲ, ಟೈಮ್ ಆಗೋಯಿತು ಅವರಿಗೆ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟೇ ಬಿಟ್ಟರು ಅವರು. ಒಂದು ವಡೆ ಬೋಂಡನೂ ಕೂಡ ತಿನ್ನಲಿಲ್ಲ ಅವರು, ಒಂದು ಸ್ವಲ್ಪನೂ ಕೂಡ. ಮಾಡಿದ ಅಡುಗೆನೂ ಯಾರೂ ಅವರು ಊಟನೇ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ಅವರು ಇಮಿಡಿಯೇಟ್ ಹೊರಟೇ ಬಿಟ್ಟರು. ನಾನು ಆಮೇಲೆ ನಾನು, ಅಮ್ಮ, ಅತ್ತೆ ಇಷ್ಟೇ ಜನ ಇದ್ದಿದ್ದು, ನಾವೇ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡ್ವಿ. ಇನ್ನು ಇಲ್ಲಿ ಹೊರಗಡೆ ಬಂದು ಅಜ್ಜಿ ಬರ್ತಾರೆ, ಕಿರುವಾರ ಅಜ್ಜಿ ಬರ್ತಾರೆ ಅಷ್ಟೇ. ಆ ನಂತರ ಪುನಃ ಕಿರುವಾರ ಚಿಕ್ಕಮ್ಮನ ಮಗಳು ಹೇಮಾ ಅಂತ ಹೇಳ್ಬಿಟ್ಟು ಬರ್ತಾಳೆ. ಇನ್ನು ನಮ್ಮ ದೊಡ್ಡ ಮಾವ ಇದ್ದಾರೆ, ಅವರನ್ನು ಕರಿತೀವಿ. ಅವರು ಎಲ್ಲ ಊರಲ್ಲೇ ಇರೋವಂಥದ್ದು ಇವರೆಲ್ಲರೂ ಕೂಡ. ಅದರಿಂದಾಗಿ ಅವರು ಬಂದು ಧೂಪ ಹಾಕ್ತಾರೆ. ಬೇರೆ ಯಾರ ಮನೇಲೂ ಹಬ್ಬ ಮಾಡಲ್ಲ, ನಮ್ಮ ಮನೇಲಿ ಮಾತ್ರನೇ ಹಬ್ಬ ಮಾಡೋದ್ರಿಂದಾಗಿ ಅವರೆಲ್ಲ ಇಲ್ಲೇ ಬಂದು ಧೂಪ ಹಾಕಿ ಹೋಗ್ತಾರೆ ಊಟ ಮಾಡಿಕೊಂಡು. ಸೊ ಈ ಥರನೇ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಹಬ್ಬ ಮಾಡ್ಕೊಂಡ್ವಿ ನಾವು. ತುಂಬ ಏನೋ ಗ್ರ್ಯಾಂಡಾಗೆಲ್ಲ ಯಾರನ್ನೂ ಕರೆದು ಹಬ್ಬ ಮಾಡೋಕ್ಕಾಗಲಿಲ್ಲ ಈ ಸಲ. ಸೊ ನೆಕ್ಸ್ಟ್ ಇಯರ್ ನೋಡೋಣ, ನಮಗೇನಾದರೂ ಫ್ರೀಯಾಗಿದ್ದರೆ ನಮ್ಮ ಕೈಲಾದರೆ ಮಾಡೋಣ ನೆಕ್ಸ್ಟ್ ಇಯರ್ ಸ್ವಲ್ಪ ಗ್ರ್ಯಾಂಡಾಗಿ. ಈ ಸಲ ಇರೋಷ್ಟರಲ್ಲೇ ಮಾಡ್ಕೊಳ್ಳೋಣ ಅನ್ನೋ ಥರ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲನೂ ತಿಂಡಿನೂ ಎಲ್ಲನೂ ಈಗ ಜೋಡಿಸ್ತಾ ಇದ್ದೀವಿ ಇದು ಮಾಡಿಕೊಂಡು. ಕಿರೋರ ಅಜ್ಜಿಗೆ ಆಲ್ರೆಡಿ ತುಂಬ ಏಜಾಗಿದೆ, ಅವರು ಕೂಡ ಬಂದಿದ್ದರು. ಅವ್ರನ್ನ ಕರ್ಕೊಂಬರಕ್ಕೆ ಕಿರು ಹೋಗಿದ್ರು ಗಾಡಿನಲ್ಲಿ. ಹೇಮ ಮತ್ತು ಕಿರು ಹೋಗಿ ಕರ್ಕೊಂಡು ಬಂದರು ಅವ್ರನ್ನ. ಕೆಲವ್ರು ಹೇಳ್ತಾರೆ ಈ ಹಬ್ಬನ ಮಿಸ್ ಇಲ್ಲದೆ ಮಾಡಲೇಬೇಕು, ಹಿರಿಯರಿಗೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಅದರಲ್ಲೂ ಹಿರಿ ಮಗನ ಮಾರಾದರೂ ಈ ಹಬ್ಬ ಮಾಡು ಅಂತ ಹೇಳಿ ಶಾಸ್ತ್ರ ಎಲ್ಲ ಇದೆ ಅಂತ ಹೇಳ್ತಾರೆ. ಅದರಿಂದಾಗಿ ನಮ್ಮಮ್ಮನ ಮನೆಯಲ್ಲಿ ಮತ್ತು ನಮ್ಮ ಅತ್ತೆ ಮನೆಯಲ್ಲಿ ಈ ಹಬ್ಬನ ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟಾಗುತ್ತಷ್ಟು ಇರೋ ತಿಂಡಿ ಎಲ್ಲನೂ ಮಾಡಬೇಕು ಅಂತ ಏನಿಲ್ಲ. ಕೆಲವ್ರು ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಹೊರಗಡೆಯಿಂದ ತೊಗೊಬಂದು ಇಟ್ಟಾದರೂ ಪೂಜೆ ಮಾಡ್ತಾರೆ. ಅದನ್ನು ಇದು ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಂಥದ್ದು ಮಾಡ್ತೀವಿ. ಇನ್ನೂ ಕೆಲವರು ಎಲ್ಲ ಥರ ವೆರೈಟೀಸ್ ಹಣ್ಣುಗಳು ತಂದಿಡ್ತಾರೆ, ಎಲ್ಲ ಥರ ತಿಂಡಿನೂ ಮಾಡ್ತಾರೆ. ಆಮೇಲೆ ಸ್ವೀಟ್ಸ್ ಪ್ರತಿಯೊಂದು ಸ್ವೀಟ್ಸು ತರ್ತಾರೆ. ಆಮೇಲೆ ಪ್ರತಿಯೊಂದು ಅಡುಗೆನೂ ಮಾಡಿ ಇಟ್ಟು ಪೂಜೆ ಮಾಡ್ತಾರೆ. ನಾವು ನಮ್ಮ ಕೈಲಿ ಹೇಗಾಗುತ್ತೋ ಹಾಗೆ ಮಾಡ್ತೀವಿ. ನಾನಿಲ್ಲಿ ಊಟ ಬಡಿಸ್ತಾ ಇದ್ದೆ. ನನ್ನ ಮಗಳು ಅವ್ಳು ಕುತ್ಕೊಂಡು ಊಟ ಮಾಡೋ ಜಾಗ ಇದು. ಅವಳೇನು ಅಂದ್ಕೊಂಬಿಟ್ಟಿದ್ದಾಳೆ, ಇದು ನನಗೆ ಹಾಕ್ತಿದ್ದಾರೆ ಅಂತೇಳಿ ಅವ್ಳು ಪಾಪ ಅವಳು ಬಂದು ಕುತ್ಕೊತಿದ್ಲು ಊಟಕ್ಕೆ. ಅವಳು ಗೊತ್ತಿಲ್ಲ ಇದು ಇಲ್ಲಿ ಊಟ ದೇವರು ಬಡಿಸ್ತಾ ಇರೋದು ಅಂತ ಹೇಳ್ಬಿಟ್ಟು. ಅವಳಿಗೆ ನಾನು ಇಲ್ಲಿ ಊಟ ಬಡಿಸ್ತಿದ್ನಲ್ಲ, ಅವಳು ಕುತ್ಕೊಂಡು ಊಟ ಮಾಡೋ ಜಾಗ ಅಲ್ವಾ, ಅದಕ್ಕೆ ಬಂದು ಅವಳು ಅಲ್ಲಿ ಕುತ್ಕೊತಾ ಇದ್ಲು. ಇನ್ನು ಊಟಕ್ಕೆ ಎಲ್ಲನೂ ಹಾಕಿ ಬಡಿಸಿದ್ದಾಯಿತು. ಇನ್ನು ಪೂಜೆ ಮಾಡಿ ಹೊರಗಡೆ ಹೋಗಿ ನಾವು ಸ್ವಲ್ಪ ಹೊತ್ತು ನಿಂತು ಬಂದು ಆನಂತರ ನಾವೆಲ್ಲರೂ ಮತ್ತೆ ಪೂಜೆ ಮಾಡುವಂಥದ್ದು. ನಮ್ಮ ಮಾವನೇ ಫಸ್ಟ್ ಪೂಜೆ ಮಾಡ್ತಿದ್ದಾರೆ, ಅವ್ರ ಮಗ ಅಲ್ವಾ, ಅಂದರೆ ಅವ್ರ ತಂದೆಗೆ ಮತ್ತು ಅವ್ರ ಹಿರಿಯರು ಅವ್ರ ತಾತ ಅಜ್ಜಿಗೆ ಪೂಜೆ ಇದನ್ನು ಇಟ್ಕೊಂಡಿರೋದು. ಅದರಿಂದಾಗಿ ನಮ್ಮ ಮಾವನ ಕೈಯಲ್ಲೇ ಫಸ್ಟ್ ಪೂಜೆ ಮಾಡಿಸ್ತಾ ಇದ್ದೀನಿ. ಅವ್ರು ಪೂಜೆ ಮಾಡ್ತಿದ್ದಾರೆ ಇವಾಗ. ಇನ್ನು ಪೂಜೆ ಎಲ್ಲ ಆದಮೇಲೆ ನಾವೆಲ್ಲರೂ ಬಂದು ಆಚೆಗಡೆ ಈ ರೀತಿ ಬಾಗ್ಲು ಹಾಕ್ಕೊಂಡು ಬಂದು ಕೂತ್ಕೊತೀವಿ ಒಂದು ಟೆನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸು. ಆವಾಗ ಹಿರಿಯರು ಬಂದು ಪೂಜೆ, ನಾವೇನು ಪೂಜೆ ಮಾಡಿರ್ತೀವಿ ಆ ಊಟನೆಲ್ಲನೂ ಹೇಗೆ ಮಾಡಿರ್ತೀವಿ ಅದನ್ನು ಅವರು ಆವಾಗ ಊಟ ಮಾಡಿ ಹೋಗ್ತಾರೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಹೊತ್ತು ಆಚೆಗಡೆ ಇದ್ದು ಆನಂತರ ಮತ್ತೆ ಹೋಗಿ ಪೂಜೆ ಮಾಡ್ತೀವಿ. ಇನ್ನು ಇವ್ರು ಬಂದು ನಮ್ಮ ಕಿರುವರ ಅಜ್ಜಿ, ಇವ್ರಿಗೆ ನೈಂಟಿ ಮೇಲೆ ಏಜ್ ಆಗಿದೆ. ಅವ್ರು ಹೋಗ್ತಾಯಿದ್ರು, ನನ್ನ ಮಗಳು ಅವ್ರಿಗೆ ಟಾಟಾ ಮಾಡಿ ಕಳಿಸ್ಕೊಡ್ತಾಯಿದ್ಲು. ಅವರು ಮಗೆ ನನ್ನ ಮಗಳು ಬಂದು ಮೊಮ್ಮಗಳು ಆಗಬೇಕು, ಮೊಮ್ಮಗನ ಮಗಳು ಇವಳು ಇವಾಗ ಅವ್ರಿಗೆ. ಅದನ್ನ ಓಡ್ತಾಯಿದ್ರು, ಅದಕ್ಕೆ ಟಾಟಾ ಮಾಡ್ತಾಯಿದ್ಲು. ಇನ್ನು ಮಾರನೇ ದಿನಕ್ಕೆ ನಮ್ಮ ಮನೆಯಲ್ಲಿ ನಾನ್ ವೆಜ್ಜು, ಎಲ್ಲ ಗೌಡ್ರ ಮನೇಲಿ ಹಾಗೆ ಅಲ್ವಾ, ವೆಜ್ ಮಾಡಿದ ಮಾರನೇ ದಿನಕ್ಕೆ ನಾನ್ ವೆಜ್ಜು. ಸೊ ನಮ್ಮ ಮನೇಲೂ ಹಾಗೆ ನಾನ್ ವೆಜ್ ಮಾಡ್ತಾಯಿದ್ವಿ. ಸ್ವಲ್ಪ ಸಿಂಪಲಾಗೇ ಮಾಡಿದ್ದಿದ್ದು, ಜಾಸ್ತಿ ಏನು ತರಿಸಿರ್ಲಿಲ್ಲ. ಸ್ವಲ್ಪ ಬಿರಿಯಾನಿ ಮಾಡಿ ಫ್ರೈ ಮಾಡಿ ಮಟನ್ ಸಾಂಬಾರು ಮಾಡ್ತಾಯಿದ್ವಿ. ಅದಕ್ಕೆ ನಾನು ಬಿರಿಯಾನಿ ತಿಂಡಿ, ಬೆಳಗ್ಗೆ ತಿಂಡಿಗೆ ಬಿರಿಯಾನಿನೇ ಮಾಡಿದ್ದೆ. ಕಿರು ಹೇಳಿದ್ದು ಬಿರಿಯಾನಿ ಬೇಕು ಅಂತೇಳಿ. ಸ್ವಲ್ಪ ಚಿಕನ್ ಬಿರಿಯಾನಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಇದಿಷ್ಟು ಕೂಡ ನಮ್ಮ ಮನೆಯ ಹಬ್ಬದ ವ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.